ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮೂರಿಂದ ವಾಪಸ್ ಬೆಂಗಳೂರಿಗೆ ಹೊಂಟೀವಿ. ಮತ್ತು ಇವತ್ತು VRL ಬಸ್ನಲ್ಲೇ ಹೊಂಟಿದ್ದು. ಹಂಗೆ ನಾನು ಊರಿಂದ ಏನೇನೆಲ್ಲ ತಂದೆ ಅಂದರೆ, ಇವಾಗ ಹೋದಾಗ ಕಾಳು ಅದೆಲ್ಲ ಖಾಲಿಯಾಗಿತ್ತು. ಊರಾಗ ಜವಾರಿ ಕಾಳು ಸಿಗ್ತಾವೆ, ಮಡ್ಕೆ ಕಾಳು, ಗುರಳ್ಳು ಮತ್ತು ಅದನ್ನೆಲ್ಲ ತೊಗೊಂಡು. ಹಂಗೆ ಜವಾರಿಯು ಬೆಳ್ಳುಳ್ಳಿ ಸಿಗ್ತಾವೆ ನಮ್ಮ ಊರಾಗ. ಸಂತೆ ಇತ್ತು ನಾನು ಬರೋ ಹಿಂದಿನ ದಿನ, ಹಾಗಾಗಿ ಸಂತೆ ದಿನ ತೊಗೊಂಡು ಬಂದೆ. ಊರಿಂದ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ 10 ಗಂಟೆ 11 ಗಂಟೆಗೆ ಎದ್ದೆ. ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದೆ. ಹಾಗೆ ನಾನು ನೈಟ್ ಡಿನ್ನರ್ಗೆ ಅಂತ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅಂತ ಬರೀ ಪುಳಿಯೋಗರೆ ಮಾಡ್ಕೊಂಡಿದ್ದೆ, ಅದನ್ನ ತಿಂದ್ವಿ. ಹಂಗೆ ರಾತ್ರಿಗೆ ಅಂತ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನ, ನುಗ್ಗೆಕಾಯಿ ಸಾಂಬಾರು ಮತ್ತು ಬೀಟ್ರೂಟ್ ಪಲ್ಯ ಮಾಡತ್ತೀನಿ. ಅದೇ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನ ನೀವು ಮಧ್ಯಾಹ್ನಕ್ಕೆ ಊಟಕ್ಕಾದರೂ ಮಾಡ್ಕೋಬೋದು, ಲಂಚಿಗಾದರೂ ಮಾಡ್ಕೋಬೋದು, ರಾತ್ರಿ ಡಿನ್ನರಿಗಾದರೂ ಮಾಡ್ಕೋಬೋದು. ನಾನಿಲ್ಲಿ ರಾತ್ರಿಗೇ ಮಾಡ್ತಾಯಿರೋದು, ರಾತ್ರಿಗಾಗಿ. ಹಾಗಾಗಿ ಇದನ್ನು ನೀವು ವೆಜಿಟೇರಿಯನ್ ಯಾರು ಇರ್ತಾರಲ್ಲ, ಅವರಿಗೆ ನಾನ್ ವೆಜ್ ಇಷ್ಟ ಆಗಲ್ಲಲ್ಲ, ಅವರು ಈ ರೀತಿ ಸಾಂಬಾರು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಹಾಗೆ ಬೀಟ್ರೂಟ್ ಪಲ್ಯ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಡಿನ್ನರ್ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ನಾನು ನುಗ್ಗೆಕಾಯಿ ಸಾಂಬಾರಿಗೆ ಅಂತ ತೊಗರಿಬೇಳೆ ಮತ್ತು ಒಂದು ಈರುಳ್ಳಿ, ಸಣ್ಣೊಂದು ಈರುಳ್ಳಿ ಮತ್ತು ಒಂದು ಟೊಮೆಟೊನ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಬೇಳೆನ ಎಲ್ಲ ತೊಳ್ಕೊಂಡ್ಬಿಟ್ಟು ಅದರಲ್ಲಿ ಟೊಮೆಟೊ ಮತ್ತು ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ನುಗ್ಗೆಕಾಯಿನೂ ಈ ರೀತಿ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿನಿ. ಈಗ ಇದು ತೊಳ್ಕೊಂಡ್ಬಿಟ್ಟು ಅದಕ್ಕೆ ಈರುಳ್ಳಿ ಟೊಮೆಟೊ ಹಾಕಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಒಂದು ಚಮಚ ಅಷ್ಟು ಎಣ್ಣೆ ಹಾಕಿ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಈ ನುಗ್ಗೆಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೀನಲ್ಲ, ಅದನ್ನ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ಇವಾಗ ನಾನು 5 ಲೀಟ್ರ್ ಕುಕ್ಕರ್ ತೊಗೋತಾ ಇದ್ದೀನಿ. 5 ಲೀಟ್ರ್ ಕುಕ್ಕರಲ್ಲಿ ಅನ್ನ ಮತ್ತು ಬೇಳೆ ನುಗ್ಗೆಕಾಯಿ ಮೂರು ಆಗಿಬಿಡುತ್ತೆ ಅಂತಂದು 5 ಲೀಟ್ರ್ ಕುಕ್ಕರ್ನಾಗ ಇಡಾಕತ್ತೀನಿ. ಹಂಗೆ ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಳಕತ್ತೀನಿ ಬೇಳೆಗೆ. ಹಾಕ್ಕೊಂಡ್ಬಿಟ್ಟು ಈಗ 5 ಲೀಟ್ರ್ ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಲಿಂಬೆಹಣ್ಣು ಹಾಕಿಬಿಟ್ಟು ಬೇಳೆ ಹಾಕಿದ್ನಲ್ಲ ಆ ಬೊಗಾನಿ ಮತ್ತು ಅನ್ನ ಅಕ್ಕಿ ಅದನ್ನೆಲ್ಲ ತೊಳೆದ್ಬಿಟ್ಟು ಅಕ್ಕಿಗೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ಅದ್ರ ಮ್ಯಾಗ ನುಗ್ಗೆಕಾಯಿ ಪ್ಲೇಟ್ ಇಟ್ಟಿದ್ನಲ್ಲ, ಆ ನುಗ್ಗೆಕಾಯಿ ಪ್ಲೇಟ್ನ ಇಟ್ಟು ಮುಚ್ಚಳ ಮುಚ್ತಾಯಿದ್ದೀನಿ ಕುಕ್ಕರ್ದು. ಇದು 5 ಲೀಟ್ರ್ ಕುಕ್ಕರು. ಇದನ್ನು ನೀವು ಯಾರು ನೋಡಿಲ್ಲ ಅದನ್ನ ಈ ವಿಡಿಯೋನೂ ಹಾಕಿದ್ದೀನಿ, 5 ಲೀಟ್ರ್ ಕುಕ್ಕರಲ್ಲಿ ಯಾವ ರೀತಿ ಅಡುಗೆನ ಒಮ್ಮೆ ಮಾಡ್ಬೋದು, ಎರಡು ಥರ ಅಡುಗೆನೂ ಅಂತಂದು. ನಾನು ಈ ರೀತಿಯೇ ಮಾಡೋದು. ಹಂಗಾಗಿ ಇದನ್ನ ಈಗೂ ಕೂಡ 5 ಲೀಟ್ರ್ ಕುಕ್ಕರಲ್ಲಿ ಹಾಕಿ ವಿಸಿಲ್ ಹೊಡೆಸ್ತೀನಿ. ಈಗ 5 ವಿಸಿಲ್ ಆಯಿತು. 5 ವಿಸಿಲಿಗೆ ತೆಗ್ದಿದ್ದೀನಿ. ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ನುಗ್ಗೆಕಾಯಿನೂ ಚೆನ್ನಾಗಿ ಹಣ್ಣಾಗ್ಯಾವು. ಇದನ್ನು ನೀರಾಗೇನು ಕುದ್ಸಂಗಿಲ್ಲ ನುಗ್ಗೆಕಾಯಿ, ಹಿಂಗೆ ಉಗ ಬಡಿಸ್ಬಿಟ್ಟು ಕುದಿಸ್ತೀನಿ. ಸಾಂಬಾರಿಗೆ ತೊಗರಿ ಬೇಳೆ ಹಾಕಿದ್ನಲ್ಲ, ಅದು ಕೂಡ ಹಣ್ಣಾಗ ಬೆಂದೈತಿ, ಚೆಂದಾಗೈತಿ ಬೇಳೆನೂ. ಎರಡೂ ಮೂರು ಒಮ್ಮೆ ಕುದ್ಸೀನಿ. ಹಂಗೆ ಮೂರು ಒಮ್ಮೆ ಆಗಿಬಿಡ್ತು. ಒಂದು ಕುಕ್ಕರ್ನಾಗ ಎಲ್ಲ ಅಡುಗೆನೂ ಒಮ್ಮೆಲ್ಗೆ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿನೇ ಮಾಡ್ತೀನಿ. ಈಗ ಬೇಳೆನ ಮಸ್ಕೊಂಡು ಇಟ್ಕೋಬೇಕು. ಈಗ ಮಸಿಯೋಕೆ ಅಂತ ಬೇಳೆ ಮಸಿಯೋದಿಲ್ಲ. ಹಾಗಾಗಿ ನಾನು ಮಜ್ಜಿಗೆ ಕಟ್ಟಿಯೋದಿರುತ್ತಲ್ಲ, ಅದು ಕಡ್ಗೋಲಿಲ್ಲೇನ ಹಿಂಗೆ ಮಸ್ಕೊತೀನಿ. ಮಸ್ಕೊಂಡು ಸಣ್ಣಗೆ ಈ ರೀತಿ ಮೆತ್ತಗೆ ಮಾಡಿಡ್ತೀನಿ ಎಲ್ಲ. ಇದನ್ನ ಸೈಡಿಗೆ ಎತ್ತಿಟ್ಕೊಂಡು ಅದಕ್ಕೆ ಈರುಳ್ಳಿ ಹಾಕಿದ್ನಲ್ಲ, ಹಾಗಾಗಿ ನಾನು ಇಲ್ಲಿ ಒಂದೇ ಬೆಳ್ಳುಳ್ಳಿ ಯೂಸ್ ಮಾಡತ್ತೀನಿ. ಈ ನುಗ್ಗೆಕಾಯಿನೂ ನೋಡಿರಿ ಹೆಂಗೆ ಹಣ್ಣಗೆ ಬೆಂದವು.
ಈಗ ನೋಡಿರಿ, ನಾನು ಸಾಂಬಾರಿಗೆ ಅಂತಂದು ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಇಟ್ಟೀನಿ. ಹಂಗೆ ಒಂದು ಬೊಗಾಣಿ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸ್ವೆ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಬೆಳ್ಳುಳ್ಳಿ ಇಟ್ಟಿದ್ನಲ್ಲ, ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಹಂಗೆ ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳಕತ್ತೀನಿ. ಈಗ ಒಂದು ಟೊಮೆಟೊ ಅದಕ್ಕೆ ಹಾಕಿದ್ನಲ್ಲ, ಬೇಳೆಗೂ ಒಂದು ಟೊಮೆಟೊ ಹಾಕಿದ್ದೀನಿ. ಇಲ್ಲಿ ಒಂದು ಅರ್ಧ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಅರಶಿನ, ಖಾರ ಪುಡಿ ಹಾಕಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಸಾಂಬಾರು ಪೌಡ್ರು ಇತ್ತು, ಸಾಂಬಾರು ಪೌಡ್ರು ಹಾಕಾಕತ್ತೀನಿ. ಹಂಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ್ಬಿಟ್ಟು, ಈ ಬೇಳೆ ಮಸ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಬೇಳೆನೂ ಹಾಕಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿಟ ಕುದಿಸ್ಕೊಳತ್ತೀನಿ. ಇದಕ್ಕೆ ನೀವು ಒಂದು ಸ್ವಲ್ಪ ಬೆಲ್ಲ ಸೇರಿಸಿದ್ರೆ ಇನ್ನೂ ಚೆಂದಾಗತ್ತೆ. ನಾನು ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಳಕತ್ತೀನಿ. ಬೆಲ್ಲನ ಎಲ್ಲ ಅಡುಗೆದ್ರೊಳಗೂ ಯೂಸ್ ಮಾಡೋದ್ರಿಂದ, ಬೆಲ್ಲದೊಳಗೆ ಐರನ್ ಅಂಶ ಹೆಚ್ಚಿರೋದ್ರಿಂದ ನಮ್ಗೆ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಬೆಲ್ಲನ ಒಂದು ಸ್ವಲ್ಪ ಹಾಕ್ಕೊತೀನಿ. ನಮ್ಮ ಕಡೆ ಎಲ್ಲ ಅಡುಗೆಗೆ ಒಂದು ಸ್ವಲ್ಪ ಬೆಲ್ಲ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತೀನಿ ಅಡುಗೆಗೆ. ಸಿಹಿ ಅನ್ಸಿದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು, ಬೆಲ್ಲ ಹಾಕಬೇಡ್ರಿ. ನನಗೆ ಬೆಲ್ಲ ಮತ್ತು ಖಾರ ಪುಡಿ ಎಲ್ಲ ಹಾಕಿ ಸಿಹಿ ಸಿಹಿ ಖಾರ ಖಾರವಾಗಿ ಚೆನ್ನಾಗಾಗಿತ್ತು. ನಮಗೆ ಸಾಂಬಾರು ಹಿಂಗೆ ಇರಬೇಕು. ಹಾಗಾಗಿ ಈಗ ನಾನು ಬೆಂದಿತ್ತಲ್ಲ ನುಗ್ಗೆಕಾಯಿ, ಆ ನುಗ್ಗೆಕಾಯಿನೂ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಕುದಿ ಕುದಿಸ್ಕೊತೀನಿ. ಈಗ ಸಾಂಬಾರು ಕೂಡ ರೆಡಿ ಆಗುತ್ತೆ. ಒಂದು ಕುದಿ ಕುದ್ದಾದ್ಮೇಲೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಈ ರೀತಿ ಆಯ್ತು ನುಗ್ಗೆಕಾಯಿ ಸಾಂಬಾರು. ನೀವು ಮನ್ಯಾಗ ಇದನ್ನು ಟ್ರೈ ಮಾಡಿ ನೋಡಿರಿ. ಈ ರೀತಿ ಸಾಂಬಾರನ್ನ ನೀವು ಸಾಂಬಾರು ನೀವು ಯಾವ ರೀತಿ ಮಾಡ್ತೀರಿ, ಅದೇ ರೀತಿಯಲ್ಲೇ ನಾನು ಮಾಡೋದು. ಅದನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಂಗೆ ಇದಕ್ಕೊಂದು ಸ್ವಲ್ಪ ಸಾಂಬಾರು ಮಸಾಲ ಇತ್ತು MTRದು, ಅದನ್ನ ನಾನು ಯೂಸ್ ಮಾಡಿದ್ದೀನಿ. ಒಂದು ಸ್ಪೂನ್ ಹಾಕಿ ಸಾಂಬಾರು ಪೌಡ್ರು ಹಾಕತ್ತೀನಿ. ಹಂಗೆ ಇದನ್ನ ಇನ್ನೊಂದು ಕುದಿ ಕುದಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿತ್ತಂದ್ರೆ ಚೆಂದಂಗೆ ಟೇಸ್ಟ್ ಬರುತ್ತೆ. ಹಂಗೆ ಈಗ ಸಾಂಬಾರು ಕೂಡ ರೆಡಿ ಆಯ್ತು. ಈಗ ನೋಡಿರಿ, ಸಾಂಬಾರು ರೆಡಿ ಆಯ್ತು. ಹಂಗೆ ಇದನ್ನು ಫ್ಲೇಮ್ನ ಬಂದ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ಸೈಡಿಗೆ ಎತ್ತಿಟ್ಕೊಂಡಿನಿ. ಹಂಗೆ ನಾನು ಬೀಟ್ರೂಟ್ ಪಲ್ಯನೂ ಮಾಡಾಕತ್ತೀನಿ ಅಂದ್ನಲ್ಲ, ಈ ಬೀಟ್ರೂಟ್ನ ನಾನು ತೊಳ್ಕೊಂಡ್ಬಿಟ್ಟು ಇದು ಮೇಲಿನ ಸೊಪ್ಪೆ ತಕ್ಕೊಂಡು ಮಾಡ್ತಾರೆ ಒಬ್ಬೊಬ್ಬರು. ನಾನು ಮೇಗಿನ ಸೊಪ್ಪೆ ತಕ್ಕೊಂಡಿಲ್ಲ, ಹಂಗೆ ಮಾಡಾಕತ್ತೀನಿ. ಈಗ ಬೀಟ್ರೂಟ್ನ ತುಂಬ ತಕ್ಕೊಳಕತ್ತೀನಿ. ತುಂಬ ತಕ್ಕೊಂಡ್ಬಿಟ್ಟು ಈ ರೀತಿ ನಾಲ್ಕು ಸೈಡು ಹೆಚ್ಚೋದಿರುತ್ತಲ್ಲ, ಮನಿನ ಕೊಬ್ಬರಿ ಹೆಚ್ಚೋದು ಈ ರೀತಿ ಇರುತ್ತಲ್ಲ, ಅದನ್ನ ನಾನೀಗ ದಪ್ಪ ಇರುತ್ತಲ್ಲ ಆ ಸೈಡು ನಾನು ಆ ಬೀಟ್ರೂಟ್ನ ಈ ರೀತಿ ತುರ್ಕೊಳಕತ್ತೀನಿ. ತುರಿಯೋದಂತಾರೆ ಅದನ್ನ. ಈ ರೀತಿ ತುರ್ಕೊಳಕತ್ತೀನಿ. ಈ ಬೀಟ್ರೂಟ್ನ ನೀವು ಸಣ್ಣಗೆ ಸಣ್ಣಲ್ಲಿರುತ್ತೆ ಅಲ್ಲಿನೂ ತುರ್ಕೊಬೋದು, ಇಲ್ಲ ಅಂದ್ರೆ ನೀವು ಕಟ್ ಮಾಡಿ ಪೀಸ್ ಪೀಸ್ ಥರನೂ ಮಾಡ್ಕೊಬೋದು. ನಾನು ಬೀಟ್ರೂಟ್ ಪಲ್ಯ ಇದೇ ರೀತಿನೇ ಮಾಡೋದು. ಇದನ್ನ ನೀವು ಹುರ್ಕೊಂಡು ಮಾಡ್ಬೋದು, ಹಂಗನೂ ಮಾಡ್ಬೋದು. ನಾನಿಲ್ಲಿ ಹಂಗೆ ಮಾಡತ್ತೀನಿ, ಹುರ್ಕೊಳಕತ್ತಿಲ್ಲ. ಈಗ ಇದನ್ನ ಹೆಚ್ಚಿಟ್ಕೊಂಡೀನಿ. ಒಂದು ಬೀಟ್ರೂಟು ಇಷ್ಟ ಆಗೈತಿ. ಹಂಗೆ ಇದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯಿ, ಎರಡು ಈರುಳ್ಳಿ ಮತ್ತು ಕಡಲೆಬೇಳೆ ಮತ್ತು ಕರ್ಬೇವು ಕೊತ್ತಂಬರಿ ಇಟ್ಕೊಂಡೀನಿ ಒಗ್ಗರಣೆಗೆ. ಈಗ ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊಳಕತ್ತೀನಿ ಒಗ್ಗರಣೆ ಕೊಡೋಕೆ. ಹಂಗೆ ಈಗ ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಈಗ ಈರುಳ್ಳಿ ಹೆಚ್ಚಿಟ್ಟಿದ್ವಲ್ಲ ಅದನ್ನು ಮತ್ತು ಒಂದು ಬೆಳ್ಳುಳ್ಳಿನ ಕುಟ್ಕೊಂಡ್ಬಿಟ್ಟು ಇಟ್ಕೊಂಡೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ ಪಲ್ಯನೂ ಕೂಡ. ಹಂಗೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಕಡಲೆಬೇಳೆ.
ಬೇಳೆನೂ ಹಾಕ್ಕೊಂಡಿನಿ. ಕಡಲೆಬೇಳೆನ ನೀವು ಜೀರಿಗೆ ಸಾಸಿವೆ ಹಾಕ್ತಿರಲ್ಲ, ಅವಾಗೂ ಹಾಕಿದ್ರು ಚಂದ ಬರುತ್ತೆ. ಆದ್ರೆ ಹೊತ್ತತಾವ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಸಾಸಿವೆ ಬೆಳ್ಳುಳ್ಳಿ ಹಾಕಿದ್ಮೇಲೆ ಕಡಲೆ ಬೀಜ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ, ಆ ಈರುಳ್ಳಿನ ಹಾಕ್ಕೊಳಕತ್ತೀನಿ. ಈಗ ನೀವು ಬೇಕಾದರೆ ಇದ್ರೊಳಗೆ ಮೆಣಸಿನ್ಕಾಯಿ ಸ್ಕಿಪ್ ಮಾಡಿಕೊಂಡು ಖಾರದ ಪುಡಿ ಆದರೂ ಹಾಕ್ಕೊಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕೀನಿ ಮತ್ತು ಖಾರದ ಪುಡಿನೂ ಹಾಕ್ಕೊಳಕತ್ತೀನಿ. ಹಂಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನ ನೀವು ಡೈರೆಕ್ಟ್ ಇದ್ರಾಗ ಸ್ವಲ್ಪ ಅರಿಶಿನ ಹಾಕಿ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ ಖಾರದ ಪುಡಿ ಅಂದ್ರೆ ಸಿಹಿ ಇರುತ್ತೆ, ಬೀಟ್ರೂಟು ಸಿಹಿ ಇರೋದ್ರಿಂದ ಒಂದು ಸ್ವಲ್ಪ ಖಾರ ಹೆಚ್ಚಿಗೆ ಆದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಸ್ವಲ್ಪ ಅರಿಶಿನ, ಗರಂ ಮಸಾಲ, ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಬೀಟ್ರೂಟು ತುರಿದಿಟ್ಟಿದ್ವಲ್ಲ, ಆ ಬೀಟ್ರೂಟ್ನ ಹಾಕ್ಕೊಂಡ್ಬಿಟ್ಟು ಈಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನ ನೀರು ಮಿಕ್ಸ್ ಮಾಡ್ದೇ ಪಲ್ಯ ಮಾಡ್ಕೋಬೇಕು. ನೀರು ಮಿಕ್ಸ್ ಮಾಡಿದ್ರೆ ಜಲ್ದಿ ಕೆಟ್ಟು ಬಿಡುತ್ತೆ ಇದು. ಮುಂಜಾನೆಗೆ ಉಳೀತಂದ್ರೆ, ಒಂದು ಸ್ವಲ್ಪ ಉಳೀತಂದ್ರೆ ಮುಂಜಾನೆಗೂ ತಿನ್ಬೋದು. ಇಲ್ಲ ನೀರು ಹಾಕೊಂಡ್ರೆ ಕೆಟ್ಟು ಬಿಡುತ್ತೆ. ಹಾಗಾಗಿ ನಾನು ನೀರು ಹಾಕ್ಕೊಳಂಗಿಲ್ಲ. ಈ ರೀತಿ ತರಕಾರಿ ಪಲ್ಯಕ್ಕೆ ಜಾಸ್ತಿ ನೀರು ಹಾಕಿದ್ರಂದ್ರೆ ಕೆಡುತ್ತೆ. ಹಾಗಾಗಿ ನಾನೀಗ ಬೆಳ್ಳುಳ್ಳಿನೂ ಯೂಸ್ ಮಾಡಿದ್ದೀನಿ, ಕೆಡಂಗಿಲ್ಲ. ಬೆಳ್ಳುಳ್ಳಿ ಅಡುಗೆ ಯೂಸ್ ಮಾಡೋದ್ರಿಂದ ಬೇಗ ಕೆಡೋದಿಲ್ಲ ಅಡುಗೆ. ಹಾಗಾಗಿ ಈ ಬೇಸಿಗೆ ಟೈಮಲ್ಲಿ ಬೇಗನೆ ಕೆಟ್ಬಿಡುತ್ತೆ. ಈಗ ನಾನು ನೀರನ್ನು ಏನು ಯೂಸ್ ಮಾಡ್ದೇನೆ ಪಲ್ಯನೂ ಕೂಡ ರೆಡಿ ಮಾಡಿದೆ. ನಾವು ನೈಟ್ ಊಟಕ್ಕಂತಂದು ಚಪಾತಿನೂ ಮಾಡೀನಿ. ಚಪಾತಿ, ಬೀಟ್ರೂಟ್ ಪಲ್ಯ, ಅಗಸಿ ಚಟ್ನಿ. ಇದ್ರಾಗ ಮೊಸರು ಅಥವಾ ಎಣ್ಣೆ ಆದರೂ ಹಚ್ಕೋಬೋದು. ಅಗಸಿ ಚಟ್ನಿ ಮಾಡೋದನ್ನು ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ನನ್ನ ಚಾನಲ್ದಾಗ, ನೋಡಿರಿ. ಹಂಗೆ ನಾನು ಇವತ್ತು ನುಗ್ಗೆಕಾಯಿ ಸಾಂಬಾರು ಮತ್ತು ಬೀಟ್ರೂಟ್ ಪಲ್ಯನ ನಿಮ್ಮ ಮುಂದೆ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಂಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. Thank you for watching.